Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಕೋಟದಲ್ಲಿ ಇತ್ತು ಇವತ್ತು. ಈ Kota Santhe market ಇತ್ತಲ್ಲ, ಅಲ್ಲಿ ಹಲಸು ಮಾವು ಮತ್ತು ಕೃಷಿ ಮೇಳ ಶುರುವಾಯ್ತು ಕಾಣಿ. ಇವತ್ತು ಮೇ 2ನೇ ತಾರೀಕು. ಈಗ ಟೈಮು 4 ಗಂಟೆ ಆಯ್ತು ಕಾಣಿ. ಕೃಷಿ ಮೇಳ ಕಾಮಂತ ಬಂದಿತ್ತು. ಮತ್ತು ಐಟಮ್ಸ್ ಅಂತ ಹೇಳುವಂತೆ ಅಂತ ಬರಲಿಲ್ಲ ಇವತ್ತಿಂದು ಅಷ್ಟೇ, ನಾಳೆ ಎಲ್ಲ ಬರುತ್ತಂಬ್ರೆ. ಇವತ್ತು ಸ್ವಲ್ಪ ಮಾವಿನ ಗಿಡ ಮತ್ತು ಬೇರೆ ಬೇರೆ ಫ್ರೂಟ್ಸ್ ಗಿಡ ಎಲ್ಲ ಬಂದಿತ್ತು. ಮತ್ತು ಸ್ವಲ್ಪ ಹಲಸಿನ ಹಣ್ಣು ಮತ್ತು ಬೇರೆ ಬೇರೆ ರೀತಿಯ ಮಾವಿನ ಹಣ್ಣು ಮತ್ತು ಸ್ವಲ್ಪ ಅಂಗಡಿಗಳಿದ್ದು ಅಷ್ಟೇ. ಹೇಳುವಷ್ಟೇ ಅಂತ ಇಲ್ಲ ಮಾತ್ರ. ಈ ಬ್ರಹ್ಮಾವರ ಕೃಷಿ ಮೇಳದಲ್ಲಿ ತುಂಬ ಐಟಮ್ಸ್ ಎಲ್ಲ ಬಂದಿತ್ತಲ್ಲ, ಅಲ್ಲಷ್ಟು ಇಲ್ಲಿ ಅಷ್ಟು ಬರಲಿಲ್ಲ, ಎಲ್ಲ ನಾಳೆ ಬರುತ್ತಂಬ್ರ. ಮತ್ತು ಜನನೂ ಹಾಗೆ ತುಂಬ ಜನ ಕಮ್ಮಿ ಇದ್ರು. ಇವಾಗ ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ನಾಳೆ ಐಟಮ್ಸ್ ಎಲ್ಲ ಫುಲ್ ಬರುತ್ತಂಬ್ರ. ಮತ್ತು ಇವತ್ತಿನ ವೀಡಿಯೋದಲ್ಲಿ ಏನೆಲ್ಲ ಬಂದಿತ್ತೆಲ್ಲ ತೋರಿಸ್ತು, ಮತ್ತು ನಾಳೆ ವೀಡಿಯೋ ಹಾಕ್ತು ಮತ್ತೆ ಎಲ್ಲ ಕಾಣಿ. ಮತ್ತೆ ಕಾಣಿ, ಇದು ಸಣ್ಣ ಸಣ್ಣ nursery ಗಿಡ ಮತ್ತು ಬೇರೆ ಬೇರೆ ಮಾವಿನ ಗಿಡ ಮತ್ತು ಹಲಸಿನ ಗಿಡ, ಬೇರೆ ಬೇರೆ ಜಾತಿ ಹಣ್ಣಿನ ಗಿಡ ಎಲ್ಲ ಇತ್ತು ಕಾಣಿ. ಇದು ಬೇರೆ ಬೇರೆ ಜಾತಿಯ ಮಾವಿನ ಹಣ್ಣುಗಳು ಕೆಜಿ 100 ರೂಪಾಯಿ, ಕೆಜಿ 200 ರೂಪಾಯಿ ಮತ್ತು ಕೆಜಿ 300 ರೂಪಾಯಿ ಇದೆಲ್ಲ ಇತ್ತು ಮಾತ್ರ. ಸ್ವಲ್ಪ ಜನ ಇದ್ದರಷ್ಟೇ ಕಾಣಿ. ಹಲಸಿನ ಹಣ್ಣು ಇಷ್ಟೇ ಬಂದಿದ್ದು ಕಣಿ. ಬೇರೆ ಬೇರೆ ರೀತಿಯ ಮಾವಿನ ಹಣ್ಣುಗಳು ಮತ್ತು ಜನ ಎಲ್ಲ ಸ್ವಲ್ಪ ಬರ್ತಿದ್ರಷ್ಟೇ. ಮತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ ಇವತ್ತು, ನಾಳಿನ ಜನ ಆಗ್ಬೋದೇನೋ ಫುಲ್. ಮತ್ತು ಯಾವುದೇ ರೀತಿ ಕೃಷಿ ಉಪಕರಣ ಯಾವುದು ಬರಲಿಲ್ಲ ಇವತ್ತು, ಯಾವುದೂ ಇಲ್ಲ ಕಣಿ. ಇದಿಷ್ಟೇ ಮಾವಿನ ಫ್ರೂಟ್ಸ್ ಎಲ್ಲ ಬಂದಷ್ಟೇ, ಜಾಸ್ತಿ ಬರಲಿಲ್ಲ. ಇಲ್ಲಿ ಕಾಣಿಸುತ್ತಲ್ಲ, ಇದು ಬೇರೆ ಬೇರೆ ರೀತಿಯ ಮಾವಿನ ಗಿಡಗಳು, ಹಲಸಿನ ಗಿಡಗಳು, ಬೇರೆ ಬೇರೆ ಸಸ್ಯ ಎಲ್ಲ ಇತ್ತಷ್ಟೇ. ಫುಲ್ ಐಟಮ್ಸ್ ಇಲ್ಲ ಕಣಿ. ಇಲ್ಲಿ ತೋರುತ್ತಲ್ಲ, ಇದಿಷ್ಟು ಬ್ಯಾಗ್ಗಳು ಮಾತ್ರ ಬಂದಿತ್ತು. ಮತ್ತು ಈಗ ಇಲ್ಲಿ ತರಕಾರಿ ಬೀಜಗಳು, ಬೇರೆ ಬೇರೆ ರೀತಿಯ ತರಕಾರಿ ಬೀಜಗಳೆಲ್ಲ ಇದ್ದು, ಒಂದು 2-3 ಸ್ಟಾಲ್ ತರಕಾರಿ ಬೀಜಗಳು ಇದ್ದು ಅಷ್ಟೇ. ಮತ್ತು ಈ ನೋವಿನ ಔಷಧಿ, ಈಗ ಇದೆಲ್ಲ ನೋವಿನ ಔಷಧಿ ಮತ್ತು ತರಕಾರಿ ಬೀಜಗಳು ಮತ್ತು ಈ ಮಕ್ಕಳ ಐಟಮ್ಸ್ ಮತ್ತು ಡ್ರೆಸ್ಗಳು. ಸ್ಟಾಲ್ ಕಾಣಿಸುತ್ತಲ್ಲ, ಇಷ್ಟು ಸ್ಟಾಲ್ಗಳು ಇದ್ದವು. ಮತ್ತು ಜನನೂ ಹಾಗೆ ತುಂಬ ಜನ ಅಂತ ಇಲ್ಲ ಇವತ್ತು. ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಇನ್ನು 2 ದಿವಸ ಇರ್ತದೆ ಇದು. ನಾಳೆ ಶನಿವಾರ ಮತ್ತು ಭಾನುವಾರ 2 ದಿವಸ ಇತ್ತು. ಮತ್ತು ಎಲ್ಲರೂ ಬನ್ನಿ ಕೃಷಿ ಮೇಳಕ್ಕೆ, ಬಂದು ನಿಮಗೆ ಬೇಕಾಗುವಂಥ ಐಟಮ್ಸ್ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಮಾತ್ರ. ನಾಳೆ ಎಲ್ಲ ಬರುತ್ತಮ್ಮ ನಾಳೆ. ಇವತ್ತು ಇರುವಂಥದ್ದು ಇಷ್ಟೇ, ಮತ್ತು ಜಾಸ್ತಿ ಅಂತ ಇಲ್ಲ. ಬೇರೆ ಬೇರೆ ತಿಂಡಿಗಳು ಖಂಡಿತ ಐಟಮ್ಸ್ ಅಷ್ಟೇ, ಮತ್ತು ಜಾಸ್ತಿ ಹೇಳುವಂಥದ್ದು ಅಂತ ಇಲ್ಲ ಮಾತ್ರ ಇವತ್ತು. ಕಾರಣ ಕೆಲವರೆಲ್ಲ ತಗೊಂತಿದ್ರಷ್ಟೇ, ಜನನೂ ಹಾಗೆ ತುಂಬ ಜನ ಕಮ್ಮಿ ಇದ್ರು. ಮತ್ತು ನಾಳೆ ಏನೆಲ್ಲ ಬರುತ್ತೆ ಐಟಮ್ಸ್ ಅದೆಲ್ಲ ವೀಡಿಯೋ ನಾಳೆ ಹಾಕ್ತೋಕ. ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ. ಮತ್ತು ಈ ವಿಡಿಯೋ ಇತ್ತಲ್ಲ, ಎಲ್ಲರೂ ಶೇರ್ ಮಾಡಿ ಮಾತ್ರ. ಕಾರಣ ಸ್ವಲ್ಪ ಗಿಡಗಳು ಬಂದಿದ್ದು, ಹೂವಿನ ಗಿಡ ಕಣಿ, ಇದೆಲ್ಲ ಬ್ಯಾಗ್ಸ್ಗಳು ಮತ್ತು ಇದೆಲ್ಲ ಕಣಿ ಪ್ಲಾಸ್ಟಿಕ್ ಐಟಮ್ಸ್ಗಳು ಮತ್ತು ಮಕ್ಕಳಿಗೆ ಆಗುವ ತಿಂಡಿಗಳೆಲ್ಲ ಕಣಿ, ಸ್ವೀಟ್ಸ್ ತಿಂಡಿಗಳೆಲ್ಲ 20 ರೂಪಾಯಿ ಇದಕ್ಕೆಲ್ಲ ಸ್ವೀಟ್ಸ್ ತಿಂಡಿಗೆ ಕಣಿ. ಇದೆಲ್ಲ ಮಾವಿನ ಹಣ್ಣು, ಬೇರೆ ಬೇರೆ ರೀತಿಯ ಮಾವಿನ ಹಣ್ಣು ಇತ್ತು ಕಣಿ. ಕೆಜಿ 100 ರೂಪಾಯಿ, ಕೆಜಿ 200 ರೂಪಾಯಿ, ಕೆಜಿ 300 ರೂಪಾಯಿ ಎಲ್ಲ ಇದ್ದು. ಇನ್ನೂ ಬರ್ಕಷ್ಟೇ ಅಂತೆ. ನಾಳೆ ಎಲ್ಲ ಐಟಮ್ ಫುಲ್ ಬರುತ್ತಮ್ಮ ನಾಳೆ. ನಾಳೆ ವಿಡಿಯೋ ನಾಳೆ ಹಾಕ್ತಾ ಆಯ್ತಮ್ಮ, ಎಲ್ಲ ಕಾಣಿ. ಮತ್ತೆ ಮತ್ತೆ ಹಾಗೂ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಎಲ್ಲ ಯಾಕ. ಮತ್ತು ಈ ವಿಡಿಯೋ ಇತ್ತಲ್ಲ ಎಲ್ಲ ಶೇರ್ ಮಾಡಿ, ಎಲ್ಲರೂ ಕೃಷಿ ಮೇಳಕ್ಕೆ ಬರಲಿ. ಕೋಟದಲ್ಲಾಗುವಂಥ ಕೃಷಿ ಮೇಳ ಯಶಸ್ವಿ ಆಗಲಿ, ಎಲ್ಲರೂ ಬರಲಿ ಜನ ಮಾತ್ರ. ನಾಳೆ ಎಲ್ಲರೂ ದಯವಿಟ್ಟು ಒಂದ್ಗಳಿಗೆ ಬನ್ನಿ. ಹಾಗೂ ಮಕ್ಕಳಿಗೆ ರಜೆ ಎಲ್ಲ ಇತ್ತಲ್ಲ.